ನಮಸ್ಕಾರ ಸ್ನೇಹಿತರೆ, ಚನ್ನಪಟ್ಟಣದ ವಿಧಾನಸಭೆ ಚುನಾವಣೆಗೆ, ಉಪಚುನಾವಣೆಗೆ ಇನ್ನೂ ಕೂಡ ಮುಹೂರ್ತ ಫಿಕ್ಸ್ ಆಗಿಲ್ಲ. ಆದರೆ ಮುಹೂರ್ತ ಫಿಕ್ಸ್ ಆಗೋದಕ್ಕಿಂತ ಮುನ್ನವೇ ಮೂರೂ ಪಕ್ಷಗಳು ಕೂಡ ಅಖಾಡವನ್ನು ಹುರಿಗೊಳಿಸ್ತಾ ಇದ್ದಾವೆ. ಮೂರೂ ಪಕ್ಷಗಳಿಂದನೂ ಕೂಡ ಯಾರು ಅಭ್ಯರ್ಥಿ ಎನ್ನುವಂತಹ ಗೊಂದಲ ಇನ್ನೂ ಕೂಡ ಮುಂದುವರೆದಿದೆ. ಒಂದು ಕಡೆ ಕಾಂಗ್ರೆಸ್ ತನ್ನಷ್ಟಕ್ಕೆ ತಾನು ತನ್ನ ಪ್ಲಾನನ್ನು ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಬಿಜೆಪಿಯಿಂದ ಟಿಕೆಟನ್ನು ಗಿಟ್ಟಿಸ್ಕೊಳ್ಬೇಕು ಅನ್ನುವಂಥ ಯತ್ನವನ್ನ ಸಿಪಿ ಯೋಗೀಶ್ವರ್ ಸೈನಿಕ ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆಯಿಂದ HD Kumaraswamy ತನ್ನ ಪಟ್ಟನ್ನ ಸಡಿಲಿಸುವಂಥ ಯಾವ ಲಕ್ಷಣವೂ ಕೂಡ ಕಾಣಿಸ್ತಿಲ್ಲ. ತನ್ನ ಮಗನನ್ನ ಇಲ್ಲಿಂದ ಸ್ಪರ್ಧಿಸುವಂತೆ ಮಾಡಬೇಕು ಅನ್ನುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಟ್ ನಿಖಿಲ್ ಕುಮಾರಸ್ವಾಮಿಗೆ ಇದು ಇಂಟ್ರೆಸ್ಟ್ ಇಲ್ಲ. ಆದರೂ ಕೂಡ ಕುಮಾರಸ್ವಾಮಿ ಈ ಮಾತನ್ನ ಕೇಳ್ತಾ ಇಲ್ಲ, ಕೇಳೋದಕ್ಕೆ ಸಿದ್ಧವೂ ಕೂಡ ಇಲ್ಲ. ಯಾರಿಗೋ ನಾನು ಕಟ್ಟಿದಂಥ ಕೋಟೆಯನ್ನು ಬಿಟ್ಟುಕೊಡೋಕ್ಕೆ ನಾನು ಸಿದ್ಧವಿಲ್ಲ ಅನ್ನೋ ಪಣವನ್ನು ತೊಟ್ಟಿರುವಂಥ ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಕೂಡ ಈ ಚನ್ನಪಟ್ಟಣವನ್ನು ಬಿಟ್ಟುಕೊಡುವಂಥ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಇದೇ ಇವಾಗ ಕಗ್ಗಂಟಾಗಿ ಪರಿಣಮಿಸಿದೆ. ಪರಿಣಾಮ ರಾಜ್ಯದ ಬಿಜೆಪಿಯ ನಾಯಕರು ದೆಹಲಿಗೆ ದೌಡಾಯಿಸಿದ್ದಾರೆ. ಈಗಾಗಲೇ ಸಿಪಿವೈ ಕಳೆದ ಒಂದು ವಾರದಿಂದ ಹೆಚ್ಚು ಕಡಿಮೆ ದೆಹಲಿಯಲ್ಲೇ ಇದ್ದು ಟಿಕೆಟ್ಗಾಗಿ ಭಾರೀ ಲಾಬಿಯನ್ನೇ ಮಾಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ರಾಜ್ಯ ನಾಯಕರಿಗೆ ಬುಲಾವನ್ನು ಕೊಟ್ಟಿರುವಂಥದ್ದು ಮತ್ತಷ್ಟು ಕುತೂಹಲವನ್ನು ಕೆರಳಿಸಿದೆ. ರಾಜ್ಯದ ನಾಯಕರು ಯಾರಿಗೆ ಬೆಂಬಲವನ್ನು ಕೊಡ್ತಾರೆ ಅವರಿಗೆ ಟಿಕೆಟ್ ಘೋಷಣೆ ಆಗುವಂಥ ಸಾಧ್ಯತೆ ಇದೆ. ಅಷ್ಟು ಬಿಟ್ಟರೆ ಇದು ಭಾರೀ ಗೊಂದಲವನ್ನು ಕೂಡ ಸೃಷ್ಟಿಸುವಂತಹ ಎಲ್ಲ ಲಕ್ಷಣವೂ ಕೂಡ ಕಾಣಿಸ್ತಿದೆ. ಅಷ್ಟು ಮಾತ್ರವಲ್ಲ, ಕುಮಾರಸ್ವಾಮಿ ಇದನ್ನೇ ಮೈತ್ರಿ ಮುರಿದುಕೊಳ್ಳೋದಕ್ಕೆ ಬಳಕೆ ಮಾಡಿಕೊಳ್ಳುತ್ತಾರಾ ಅನ್ನುವಂಥ ಅನುಮಾನವನ್ನು ಕೂಡ ಮೂಡುವಂತೆ ಮಾಡಿದೆ. ಇವರಿಬ್ಬರ ಈ ಹೊಡೆದಾಟ ಕಾಂಗ್ರೆಸ್ಗೆ ಲಾಭವಾಗುತ್ತಾ ಅನ್ನುವಂಥದ್ದು ಕಾಂಗ್ರೆಸ್ನವರ ಲೆಕ್ಕಾಚಾರ. ಹೇಗೆ ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಬಿಜೆಪಿಯ ಸೈನಿಕ ಎಸೆದಂತಹ ಬಂಡಾಯದ ಗುಂಡು ಈಗ ಮೈತ್ರಿ ಪಡೆಯ ನಿದ್ದೆಯನ್ನೇ ಕದ್ದಿದೆ. ಪರಿಣಾಮ ಬಿಜೆಪಿಯ ಹೈಕಮಾಂಡ್ ಎದ್ದು ಕೂತಿದೆ. ತಲೆನೋವನ್ನ ಸರಿ ಮಾಡಿಕೊಳ್ಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ರಾಜ್ಯದ ಬಿಜೆಪಿ ನಾಯಕರನ್ನ ದೆಹಲಿಗೆ ಕರೆಸಿಕೊಂಡಿದೆ. ಎಲ್ಲದಕ್ಕೂ ಕಾರಣ ಚನ್ನಪಟ್ಟಣದ ಟಿಕೆಟ್. ಹೌದು, ಚನ್ನಪಟ್ಟಣದ ಟಿಕೆಟ್ಗಾಗಿ ಪಟ್ಟು ಹಿಡಿದಿರುವಂಥ ಸಿಪಿ ಯೋಗೀಶ್ವರ್ ದೆಹಲಿ ಮಟ್ಟದಲ್ಲೇ ಟಿಕೆಟ್ ಗಿಟ್ಟಿಸಿಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಕಳೆದೊಂದು ವಾರದಿಂದ ದೆಹಲಿಯಲ್ಲೇ ಡೇರೆಯನ್ನು ಹೂಡಿರುವಂಥ ಸೈನಿಕ ಟಿಕೆಟ್ ಗಿಟ್ಟಿಸಿಕೊಳ್ಳೋದಕ್ಕೆ ಇನ್ನಿಲ್ಲದ ಕಸರತ್ತನ್ನ ಮಾಡ್ತಾ ಇದ್ದಾರೆ. ಇನ್ನು ರಾಜ್ಯದಿಂದ ಬಂದಂಥ ಐವರು ನಾಯಕರು ಬಿಜೆಪಿಯಲ್ಲಿ ಈಗ ಭಾರಿ ಸಂಚಲನವನ್ನೇ ಸೃಷ್ಟಿ ಮಾಡುವಂತೆ ಮಾಡಿದ್ದಾರೆ. ಜೊತೆಗೆ ಭಾರಿ ಲಾಬಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಕರ್ನಾಟಕ ಭವನದಲ್ಲಿ ಸಿಪಿವೈ ಜೊತೆಗೆ ಚರ್ಚೆಯನ್ನು ನಡೆಸಿದಂಥ ಈ ಐವರು ರಾಜ್ಯದ ನಾಯಕರು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ನಿವಾಸದಲ್ಲಿ ತಡರಾತ್ರಿ ಮತ್ತೆ ಸಭೆಯನ್ನು ನಡೆಸಿದರು. ಹೈಕಮಾಂಡ್ ಭೇಟಿಗಾಗಿ 2 ದಿನ ದೆಹಲಿಯಲ್ಲಿ ವಾಸ್ತವ್ಯವನ್ನು ಹೂಡೋದಕ್ಕೆ ನಿರ್ಧರಿಸಿದರು. ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿ ಹೇಗಾದರೂ ಮಾಡಿ ಈ ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಸಿಪಿ ಯೋಗೇಶ್ವರ್ಗೆ ಟಿಕೆಟ್ ಅನ್ನು ಕೊಡಿಸಬೇಕು ಅನ್ನುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಚನ್ನಪಟ್ಟಣ ಟಿಕೆಟ್ ಸಿಗೋದಕ್ಕೆ ಯಾರ್ದು ಕ್ಲಿಯರ್ಸ್ ಬೇಕು ಅಂತ ಹೇಳಿದ್ರೆ NOC ಯಾರ್ದು ಬೇಕಾಗಿರೋದು? NOC ಬೇಕಾಗಿರೋದು ಕುಮಾರಸ್ವಾಮಿ ಅವರದು. ಅದು ಈಗ ಇರುವಂಥದ್ದು ದೊಡ್ಡ ಸವಾಲು.
ವಿಪಕ್ಷ ನಾಯಕ ಆರ್ ಅಶೋಕ್ ಸೇರಿದಂತೆ ಬಿಜೆಪಿ ನಾಯಕರು ಸಿಪಿ ಯೋಗೇಶ್ವರ್ ಪರ ಹೈಕಮಾಂಡ್ ಮನವೊಲಿಕೆಗೆ ಚಿಂತನೆಯನ್ನು ನಡೆಸಿದ್ದಾರೆ. 3 ಕ್ಷೇತ್ರಗಳ ಬೈ ಎಲೆಕ್ಷನ್ನಲ್ಲಿ ಬಿಜೆಪಿಗೆ ಟಿಕೆಟ್ ಅನ್ನು ಕೊಡಬೇಕು, ಈ ಬಾರಿ ನಾವು NDA ಮೈತ್ರಿಕೂಟದಲ್ಲಿ ಸ್ಪರ್ಧಿಸಬೇಕಾದಂತಹ ಅನಿವಾರ್ಯತೆ ಇದೆ, ಹೀಗಾಗಿ ಟಿಕೆಟ್ ವಿಚಾರವನ್ನ NDA ನಾಯಕರ ತೀರ್ಮಾನವನ್ನು ಮಾಡ್ತಾರೆ ಅಂತ ಹೇಳಿ ಅಶೋಕ್ ಹೇಳ್ತಾರೆ. ಬಟ್ ಚನ್ನಪಟ್ಟಣ ಉಪಚುನಾವಣೆ ಅಖಾಡ ಇದೆಯಲ್ಲ, ದಿನದಿಂದ ದಿನಕ್ಕೆ ರೋಚಕ ಆಗ್ತಿರುವಂಥದ್ದು. ಜೊತೆಗೆ ಸಿಪಿ ಯೋಗೇಶ್ವರ್ ಇಲ್ಲಿ ಒಂದು ವೇಳೆ ಬಿಜೆಪಿ ಟಿಕೆಟ್ ನನಗೆ ಸಿಗದೇ ಇದ್ರೆ ನಾನು ಬಂಡಾಯವಾಗಿ ಆದರೂ ಕೂಡ ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಶಪಥವನ್ನು ಮಾಡಿರುವಂಥದ್ದು. ಬಟ್ HD Kumaraswamy ಮೌನವಾಗಿರುವಂಥದ್ದು ಎಲ್ಲದೂ ಕೂಡ ಈಗ ಭಾರಿ ಗೊಂದಲವನ್ನು ಸೃಷ್ಟಿ ಮಾಡಿದೆ. ಇದರ ನಡುವೆ ನಿಖಿಲ್ ಕುಮಾರಸ್ವಾಮಿ ಮತ್ತೊಂದು ಶಾಕಿಂಗ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಬಿಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಇಲ್ಲಿ ಟಿಕೆಟ್ ವಿಚಾರವನ್ನ ನಾನಾಗ್ಲಿ, ಕುಮಾರಸ್ವಾಮಿಯವರಾಗ್ಲಿ ಅಥವಾ ರಾಜ್ಯದ ಬಿಜೆಪಿ ನಾಯಕರಾಗ್ಲಿ ಫೈನಲ್ ಮಾಡೋಕ್ಕೆ ಸಾಧ್ಯವಿಲ್ಲ. ದೇವೇಗೌಡರು ಮತ್ತು ಬಿಜೆಪಿಯ ಹೈಕಮಾಂಡ್ನ ನಾಯಕರು ಈ ಬಗ್ಗೆ ಚರ್ಚಿಸಿ ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಸೂಕ್ತವಾದಂಥ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ ಕಣಕ್ಕೆ ಇಳಿಸ್ತಾರೆ ಅನ್ನೋದು ನಿಖಿಲ್ ಮಾತು. ಬಟ್ ನಿಖಿಲ್ ಇಲ್ಲಿ ಸ್ಪರ್ಧೆ ಮಾಡ್ತಾರಾ? ಇಲ್ಲಿವರೆಗೂ ಕೂಡ ನಿಖಿಲ್ ಇಲ್ಲ ಇಲ್ಲ ಅಂತೇಳಿ ಹೇಳ್ತಾ ಬಂದಿದ್ದು. ಒಂದು ವೇಳೆ ಕುಮಾರಸ್ವಾಮಿ ದೇವೇಗೌಡರು ಹೇಳಿದ್ರೆ ತಲೆ ಬಾಗ್ಲೇಬೇಕಾದಂಥ ಪರಿಸ್ಥಿತಿ ಇರೋದಂತೂ ವಾಸ್ತವ. ಇದಿಷ್ಟು ಒಂದು ಭಾಗವಾದರೆ, ಮತ್ತೊಂದು ಭಾಗವಾಗಿ ಇಲ್ಲಿ HD ಕುಮಾರಸ್ವಾಮಿಯವರು ಬೇರೆಯದೇ ಆದಂಥ ರಣತಂತ್ರವನ್ನು ರೂಪಿಸಿ ಆಗಿದೆ. ಹೇಗಾದರೂ ಮಾಡಿ ಇದನ್ನ ಮತ್ತೆ ತನ್ನ ವಶಕ್ಕೆ ತೆಗೆದುಕೊಳ್ಬೇಕು. ಯಾವುದನ್ನ? ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರವನ್ನ. ಒಂದು ವೇಳೆ ಈಗ ನಾನು ದೆಹಲಿಗೆ ಹೋದೆ ಅಂತ ಹೇಳ್ಬಿಟ್ಟು ಅಲ್ಲಿ ನ್ಯೂಟ್ರಲ್ ಆದ್ರೆ ಮತ್ತೆ ಆ ಕ್ಷೇತ್ರವನ್ನ ನಾವು ಕಳೆದುಕೊಳ್ಬೇಕಾಗುತ್ತೆ. ಕೈಗೆ ಬಂದಂಥ ತುತ್ತು ಬಾಯಿಗೆ ಬರದ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಸೊ that ತುಂಬಾ ಎಚ್ಚರಿಕೆ ಹೆಜ್ಜೆಗಳನ್ನ ಇಡಬೇಕು ಅನ್ನುವಂಥ ತೀರ್ಮಾನವನ್ನು ಮಾಡಿದ್ದಾರೆ. ಅಷ್ಟು ಮಾತ್ರವಲ್ಲ, ಈಗಾಗಲೇ ಯಾರೇ ಅಭ್ಯರ್ಥಿ ಆದರೂ ಕೂಡ ಆ ಅಭ್ಯರ್ಥಿಯ ಹಿಂದೆ ನಾವು ಇರ್ತೇವೆ ಎನ್ನುವಂತಹ ಧೈರ್ಯವನ್ನು ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಜೆಡಿಎಸ್ ಎಲ್ಲೋ ಒಂದು ಕಡೆ ಬಿಜೆಪಿಗೆ ಬಿಟ್ಟುಕೊಡುವಂಥ ಸಾಧ್ಯತೆ ತುಂಬ ವಿರಳ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಿದೆ. ಬಿಜೆಪಿ ಜೆಡಿಎಸ್ ಒಗ್ಗಟ್ಟಿನ ಮಂತ್ರವನ್ನ ಜಪಿಸ್ತಾ ಇದೆ ಸರಿ, ಆದರೆ ಯಾರೇ ಅಭ್ಯರ್ಥಿ ಆದರೂ ಕೂಡ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಿಖಿಲ್ ಹೇಳಿರುವಂಥದ್ದು, ನಿಖಿಲ್ಗೆ ಇಲ್ಲಿ ಬಹುಶಃ ಟಿಕೆಟ್ ಕೊಡೋದು ಕಷ್ಟ ಅನ್ನುವಂಥ ಮಾತುಗಳು ಕೇಳಿಸ್ತಿದ್ದಾವೆ. ಅಷ್ಟು ಮಾತ್ರವಲ್ಲ, CPY ಇಷ್ಟೆಲ್ಲ ಒತ್ತಾಯವನ್ನು ಮಾಡ್ತಿದ್ದಾರೆ. CPYಗೆ ಟಿಕೆಟನ್ನು ಕೊಟ್ಬೇಡ ಅನ್ನುವಂತಹ ಒಂದು ಮನವರಿಕೆಯನ್ನು ಕೂಡ ಮಾಡುವಂಥ ಪ್ರಯತ್ನಗಳು ನಡೀತಾ ಇದೆ. NDA ಒಕ್ಕೂಟದ ನಾಯಕರು ಅಂತಿಮವಾಗಿ ಹೇಳೋದು ಇಷ್ಟೇ, ನೀವು NOCಯನ್ನು ತರಬೇಕಾಗಿರೋದು ಕುಮಾರಸ್ವಾಮಿಯವರಿಂದ. ಕುಮಾರಸ್ವಾಮಿಯವರನ್ನ ಮನವೊಲಿಕೆ ಮಾಡಿ ನೀವು NOCಯನ್ನು ತನ್ನಿ, ಆವಾಗ CPYಗೆ ಬಿಜೆಪಿ ಟಿಕೆಟನ್ನು ಕೊಡಬಹುದು, ಬಿಜೆಪಿಯಿಂದನೇ ಸ್ಪರ್ಧೆ ಮಾಡಬಹುದು ಅನ್ನುವಂತಹ ಲೆಕ್ಕಾಚಾರವೂ ಕೂಡ ಇದೆ. ಅದು ಬಿಟ್ಟರೆ ಮತ್ತೆ 3 ಆಪ್ಷನ್ ಅನ್ನ ರಾಜ್ಯದ ನಾಯಕರಿಗೆ ಕೊಡುವಂಥ ಚಾನ್ಸಸ್ ಇದೆ. ಅದೇನು? ಒಂದು, ಈಗಾಗಲೇ ನಾನು ಹೇಳಿದಂತೆ NOCಯನ್ನು ತರಬೇಕು ಕುಮಾರಸ್ವಾಮಿಯಿಂದ. ಅಂದರೆ ಇಲ್ಲಿಂದ ಯಾರನ್ನಾದರೂ ಬಿಜೆಪಿ ಸ್ಪರ್ಧೆ ಮಾಡಿಸ್ಲಿ, ಅವರಿಗೆ ನಾವು ಬೆಂಬಲವನ್ನು ಕೊಡ್ತೀವಿ ಅನ್ನುವಂತಹ NOCಯನ್ನು ತರಬೇಕು. ಅದು ತರದೇ ಇದ್ರೆ ಎರಡನೇ ಆಪ್ಷನ್ನು, HDKನ ಮನವೊಲಿಸಿ ಜೆಡಿಎಸ್ನಿಂದ ಈ ಯೋಗೇಶ್ವರ್ಗೆ ಟಿಕೆಟನ್ನು ಕೊಡಿಸುವಂಥದ್ದು. ಇದು ಚೆನ್ನಾಗಿದೆ ನೋಡಿ. ಜೆಡಿಎಸ್ನಿಂದನೇ HDK ಬದಲಿಗೆ ಅಥವಾ ನಿಖಿಲ್ ಕುಮಾರಸ್ವಾಮಿ ಬದಲಿಗೆ ಇಲ್ಲಿ ಈ CP ಯೋಗೇಶ್ವರನ್ನ ಕಣಕ್ಕಿಳಿಸ್ಬಿಡೋದು. ಅಲ್ಲಿಗೆ ಸಿಂಬಲ್ ಯಾವುದು? ಜೆಡಿಎಸ್ದು. ಸ್ಪರ್ಧಿ ಯಾರು? ಇದೇ CPY. ಅಲ್ಲಿಗೆ CPYಗೆ ಮತ್ತೊಂದು ಅವಕಾಶ ಸಿಕ್ಕಿದಂಗಾಗುತ್ತೆ. ಜೊತೆಗೆ ಜೆಡಿಎಸ್ಗೆ ತನ್ನ ಶಕ್ತಿಯು ಕೂಡ ವೃದ್ಧಿಯಾದಂತಾಗುತ್ತೆ. ಇದು ಎರಡನೇ ಆಪ್ಷನ್. ಇಲ್ಲ ಅಂತ ಹೇಳಿದ್ರೆ ಇಬ್ಬರು ಕೂಡ ಒಪ್ಪಿತ ಮೂರನೇ ಅಭ್ಯರ್ಥಿನ ಕಣಕ್ಕಿಳಿಸೋದು. CPI ಬೇಡ ಅಥವಾ ನಿಖಿಲ್ ಕುಮಾರಸ್ವಾಮಿಯೂ ಬೇಡ, ಇನ್ನ ಬೇರೆ ಯಾರನ್ನಾದರೂ, ಅಂದರೆ ಇಲ್ಲಿ ಯಾರು ಕೂಡ ಪಿಕ್ಚರಲ್ಲಿ ಇಲ್ಲಲ್ಲ, ಅವರನ್ನ ಈಗ ತಂದು ನಿಲ್ಲಿಸೋದು, ಜೊತೆಗೆ ಮನವೊಲಿಸಿ ಅದನ್ನು ಕನ್ವಿನ್ಸ್ ಮಾಡುವಂಥದ್ದು, ಎರಡೂ ಪಾರ್ಟಿಯವರು ಕನ್ವಿನ್ಸ್ ಆಗುವಂಥದ್ದು ಮಾಡುವಂಥದ್ದು. ಇದು ಮೂರನೇ ಆಪ್ಷನ್ಸ್. ಈ ಮೂರನೇ ಆಪ್ಷನ್ ಸ್ವಲ್ಪ ಕಷ್ಟ, ಅಷ್ಟು ಈಸಿಯಾಗಿ ಆಗೋದಿಲ್ಲ. ಬಟ್ ಮೊದಲ ಎರಡು ಆಪ್ಷನ್ಸ್ ಇದೆಯಲ್ಲ, ಇದನ್ನು ಈಗ ಓಪನ್ ಆಗಿ ಇಟ್ಕೊಂಡಿದ್ದಾರೆ. ಆ ಎರಡರಲ್ಲಿ ಯಾವುದು ವರ್ಕೌಟ್ ಆಗುತ್ತೆ ಅದು ಗಮನಿಸಬೇಕು. ಅಷ್ಟು ಮಾತ್ರವಲ್ಲ, ಕುಮಾರಸ್ವಾಮಿಗಾಗಲಿ ಅಥವಾ ಯೋಗೇಶ್ವರ್ಗಾಗಲಿ ಇದು ದೊಡ್ಡ ಚಾಲೆಂಜಿನ ಎಲೆಕ್ಷನ್. ಯಾಕಂತ ಹೇಳಿದ್ರೆ DK Shivakumar ಈಗಾಗಲೇ ಈ ಚನ್ನಪಟ್ಟಣ ಉಪಚುನಾವಣೆಯನ್ನು ನಾನೇ ಸ್ಪರ್ಧಿ ಅಂತೇಳಿ ಘೋಷಣೆ ಮಾಡೋದ್ರ ಮೂಲಕ ಬೇರೆದೇ ರೀತಿಯಲ್ಲಿ ತೆಗೆದುಕೊಂಡು ಹೋಗುವಂಥ ಸುಳಿವನ್ನು ಕೊಟ್ಟಿದ್ದಾರೆ. ಹೀಗಾಗಿ ಶತಾಯಗತಾಯ ಚನ್ನಪಟ್ಟಣ ಬೈ ಎಲೆಕ್ಷನ್ನಲ್ಲಿ ಗೆಲ್ಲೇಬೇಕು ಅನ್ನುವಂಥದ್ದು DK Shivakumar ಅವರ ಲೆಕ್ಕಾಚಾರ. ಸೊ that ಇಲ್ಲಿ DK Shivakumar ಅವರು ಬೇರೆಯದೇ ರೀತಿಯಾದಂಥ ತಂತ್ರಗಾರಿಕೆ ಮಾಡುವಂಥ ಸುಳಿವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅಷ್ಟು ಸುಲಭವಾಗಿ DK Shivakumar ಬಿಟ್ಕೊಡೋದಿಲ್ಲ. ಬಟ್ ಇವರಿಬ್ಬರ ಈ ಕಿತ್ತಾಟ, ಹೊಡೆದಾಟ, ಜಗ್ಗಾಟ, ಹಗ್ಗ ಜಗ್ಗಾಟದಲ್ಲಿ ಕಾಂಗ್ರೆಸ್ಗೆ ಇದು ಲಾಭವಾದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಬಟ್ ಅಂತಿಮವಾಗಿ ಏನಾಗ್ತದೆ ಅದು ಈಗಿರುವಂಥ ಕುತೂಹಲ. ಕೊನೆಗೆ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರಿಗೆ ಟಿಕೆಟ್ ಸಿಗುತ್ತೆ, ಟಿಕೆಟ್ ಸಿಕ್ಕ ನಂತರ ಏನೆಲ್ಲ ನಡೆಯುತ್ತೆ, ಯಾರೆಲ್ಲ ಆಪರೇಷನ್ಗೆ ಒಳಗಾಗ್ತಾರೆ, ಅದು ಈಗ ಸದ್ಯಕ್ಕೆ ಕಾದು ನೋಡಬೇಕು. ಬಟ್ ಬಿಜೆಪಿ ನಾಯಕರು CPI ಬೆನ್ನಿಗೆ ನಿಂತಿರುವಂಥದ್ದು ಕೆಲವು ನಾಯಕರು, ಮತ್ತೊಂದಷ್ಟು ಜನ ನಾಯಕರು ಕುಮಾರಸ್ವಾಮಿಗೆ ಇಲ್ಲಿ ಪೋಕನ್ನು ಮಾಡ್ತಿರುವಂಥದ್ದು, ಅಂದರೆ ಇಲ್ಲ ನೀವು ನಿಲ್ಲಿಸಬೇಕು, ನೀವು ನಿಖಿಲನ್ನೇ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಗುದ್ದಿ ಕೊಡ್ತಾ ಇರುವಂಥದ್ದು ಈ ಗೊಂದಲವನ್ನು ಸದ್ಯಕ್ಕೆ ಬಗೆಹರಿಸೋದಕ್ಕೆ ಇಂಪಾಸಿಬಲ್ ಅನ್ನೋ ರೀತಿ ಕಾಣಿಸ್ತಿದೆ. ಬಟ್ ಹೈಕಮಾಂಡ್ನ ನಾಯಕರೇ ಇದರಲ್ಲಿ ಇನ್ವಾಲ್ವ್ ಆಗಿ ಒಂದು ಸಂಧಾನವನ್ನು ಮಾಡುವಂಥ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಿದೆ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ, ಈ ಎಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.